ರಾಜಾಹುಲಿ ಡೈರೆಕ್ಟ್ರು ರಾಜಾಹುಲಿ ಡೈರೆಕ್ಟ್ರ್ ಅಂತಲೇ ಹೆಚ್ಚು ಜನ ಗುರುತಿಸ್ತಾರೆ.
ಯಾರು ಬಂದವರು ಗೊತ್ತಿಲ್ಲ, ರಾಜಾ ಹುಲಿ.
ಹಂಡ್ರೆಡ್ ಪರ್ಸೆಂಟ್ ನೀವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲೇಬೇಕು ಅಂತ ಇರೋರು ಖಂಡಿತವಾಗಲೇ ಈ ಕೋರ್ಸಿಗೆ ಜಾಯ್ನ್ ಆದರೆ ನೀವು ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಈ ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಾ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ಬೋದು. ಆ ಯೂತ್ಗೆ ಸಂಬಂಧಪಟ್ಟಿದ್ದು ಒಂದು ಸಿನಿಮಾ ಮಾಡ್ತಾಯಿದ್ದೀವಿ. ಸಿನಿಮಾಗೆ ಕಲ್ತು ಬಿಟ್ಟು ಹೋದರೆ ಎಷ್ಟೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದೇ ಈ ಫಿಲಮ್ ಒಡಿಸಿ. ನಮ್ಮ ಅಕಾಡೆಮಿಗೆ ಎಷ್ಟು ಜನ ಇಲ್ಲಿವರೆಗೂ ಫಿಮೇಲ್ ಬಂದಿದ್ದಾರೆ ಅಷ್ಟೂ ಜನ ಇವತ್ತು ಸಿನಿಮಾ ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಅಲ್ಲ, ತುಂಬ ಕಡೆ ಹೋದಾಗೆಲ್ಲ ರಾಜಾಹುಲಿ ಡೈರೆಕ್ಟ್ರು ರಾಜಾಹುಲಿ ಡೈರೆಕ್ಟ್ರ್ ಅಂತಲೇ ಹೆಚ್ಚು ಜನ ಗುರುತಿಸ್ತಾರೆ. ಯಾಕೆಂದರೆ ರಾಜಾಹುಲಿ ಅನ್ನೋದು ಅಷ್ಟು ದೊಡ್ಡ ಸಕ್ಸಸ್ ಆಗಿರೋ ಸಿನಿಮಾ ಅದು. ಅದನ್ನು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ನಾವು ಟೆನ್ ಇಯರ್ಸ್ ಸೆಲೆಬ್ರೇಷನ್ನು ಈ ವರ್ಷ ಆ್ಯಕ್ಚುಲಿ ಹತ್ತು ವರ್ಷ ಆಯಿತು ರಾಜಾಹುಲಿ ಬಂದು. ಹತ್ತು ವರ್ಷ ಆದ್ರೂ ಆ ಸಿನಿಮಾನ ಇನ್ನೂ ಮರೀದೆ ಜನ ಅಷ್ಟು ಪ್ರೀತಿಸ್ತಾರೆ. ಪ್ರತಿಯೊಬ್ಬರು ಹೇಳ್ತಾರೆ, ಟಿ ವಿಲಿ ನೋಡಿದಾಗೆಲ್ಲ ಒಂದು ಸತಿ ನೋಡಿದ್ದೀನಿ ಅಂತ ಹೇಳಿದವರೇ ಇಲ್ಲ ನನಗೆ. ಐದು ಸತಿ ನೋಡಿದ್ದೀವಿ, ಆರು ಸತಿ ನೋಡಿದ್ದೀವಿ, ಟಿ ವಿಲಿ ಹಾಕಿದಾಗೆಲ್ಲ ನೋಡ್ತಾನೆ ಇರ್ತೀವಿ ಸರ್ ಈ ಪಿಕ್ಚರು, ನಮಗೆ ಬೋರ್ ಅನ್ನೋದೇ ಆಗೋದಿಲ್ಲ ಅಂತ ರಾಜಾಹುಲಿ ಬಗ್ಗೆ ತುಂಬ ಮಾತಾಡ್ತಿರ್ತಾರೆ. ಆ ಥರದ್ದು ಇನ್ನೊಂದು ಸಿನಿಮಾ ಮಾಡಿ ಸರ್, ಹಳ್ಳಿ ಸಿನಿಮಾ ಅಂತ ತುಂಬ ಜನ ಕೇಳ್ಕೊಳ್ತಾ ಇರ್ತಾರೆ. ಅಂದರೆ ನೋಡಿ, ರಾಜಾಹುಲಿ ಸಿನಿಮಾ ಮಾಡಬೇಕಪ್ಪ ಅಂತಂದರೆ ಅಲ್ಲಿ ತುಂಬ ರೂರಲ್ ಹಳ್ಳಿಗಳಲ್ಲೆಲ್ಲ ಮಾಡ್ತಾಯಿದ್ದೀವಿ, ಬಸ್ಗಳಲ್ಲಿ ಮಾಡ್ತಾಯಿದ್ದೀವಿ. ಎಲ್ಲರಿಗೂ ಏನು ಅಂತಂದರೆ ಸಿನಿಮಾದಲ್ಲಿ ಮಾಡಬೇಕು, ಸಿನಿಮಾದಲ್ಲಿ ಮಾಡಬೇಕು ಅಂತ ಎಲ್ರಿಗೂ ಆಸೆ ಇದೆ. ಆ್ಯಕ್ಚುಲಿ ತುಂಬ ಆಸೆ ಇದೆ ಎಲ್ರಿಗೂ ಸಿನಿಮಾದಲ್ಲಿ ಮಾಡಬೇಕು ಅಂತ. ಈ ರೀಲ್ ಮಾಡ್ತಾ ಇರುವಂಥ ಅಷ್ಟು ಜನಕ್ಕೂ ಆ್ಯಂಬಿಷನ್ ಏನಂದರೆ ನಾನು ಒಂದು ದಿವಸ ಸಿನಿಮಾದಲ್ಲಿ ಮಾಡಬೇಕು ಅನ್ನೋದೇ ಆ್ಯಂಬಿಷನ್ ಅವ್ರಿಗೆ. ಆ ಆ್ಯಂಬಿಷನ್ನ ತೀರ್ಸ್ಕೊಳ್ಳೋಕೆ ಆಗದೆ ಇದ್ದಕ್ಕೋಸ್ಕರ ರೀಲಲ್ಲಿ ಮಾಡ್ತಾ ಇರ್ತಾರೆ ಹೊರತು ಅವ್ರು ನಿಜವಾಗ್ಲೂ ಆಸೆ ಏನಂತಂದರೆ ಸಿನಿಮಾದಲ್ಲಿ ಮಾಡಬೇಕು ಅಂತ. ನಾನು ರಾಜಾಹುಲಿ ಶೂಟಿಂಗ್ ಮಾಡಬೇಕಪ್ಪ ಅಂದರೆ ತುಂಬ ಜನ ಈ ಬಸ್ಗಳಲ್ಲಿ, ಹಳ್ಳಿಗಳಲ್ಲಿ, ಅಲ್ಲಿ ಇಲ್ಲಿ ಇಲ್ಲಿ ಓಡಾಡಬೇಕಾದ್ರೆ ತುಂಬ ಜನ ಕೇಳೋರು, ಸರ್ ಸಿನಿಮಾ ಇಂಡಸ್ಟ್ರಿಗೆ ಹೆಂಗೆ ಸರ್ ಬರೋದು, ನಿಮ್ಮ ಹತ್ರ ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸೇರ್ಕೊಳ್ಳೋ ಸರ್, ಇಲ್ಲ ನಿಮ್ಮ ಒಂದು ಚಾನ್ಸ್ ಕೊಡಿ ಸರ್ ಸಿನಿಮಾದಲ್ಲಿ ಅಂತ. ನಾನು ಹೇಳ್ತಾ ಇದ್ದೆ, ಇಲ್ಲಮ್ಮ, ಇದು ಪ್ರಿಪ್ರೇಷನ್ ಮಾಡಬೇಕಪ್ಪ ಅಂದರೆ ಇದು ತ್ರೀ ಮಂತ್ಸ್ ಹಿಂದೆನೇ ಮಾಡಿಬಿಟ್ಟಿರ್ತೀವಿ. ಇವತ್ತಿಲ್ಲಿ ಶೂಟಿಂಗ್ ಮಾಡಬೇಕನ್ನೋದು ಇದು ತ್ರೀ ಮಂತ್ಸ್ ಬಿಫೋರ್ ಶೆಡ್ಯೂಲ್ ಆಗಿರುತ್ತೆ. ಈ ಥರ ಶೂಟಿಂಗ್ ಮಾಡಬೇಕು, ಈ ಊರಲ್ಲಿ ಶೂಟಿಂಗ್ ಮಾಡಬೇಕು, ಈ ಥರ ಆರ್ಟಿಸ್ಟ್ ಮಾಡಬೇಕು, ಅವ್ರನ್ನೆಲ್ಲರನ್ನೂ ಆಡಿಷನ್ಸ್ನ ಕರೆದು ಆಡಿಷನ್ಸ್ನಲ್ಲಿ ನೋಡಿ ಅವ್ರನ್ನ ಟ್ರೈನ್ ಮಾಡಿ ಅವ್ರಿಗೆ ವರ್ಕ್ಶಾಪ್ ಮಾಡಿ ಈ ಥರ ಎಲ್ಲ ಪ್ರಿಪ್ರೇಷನ್ಸ್ ಆಗಿ ನಾವು ಶೂಟಿಂಗ್ ಬರ್ತೀವಿ. ಇಲ್ಲಿ ಸ್ಪಾಟಲ್ಲೆಲ್ಲ ನಿಮ್ಮನ್ನು ತೊಗೊಳಕ್ಕಾಗಲ್ಲ ಅನ್ನೋದು ಹೇಳ್ತಾನೆ ಇದ್ವಿ. ತುಂಬ ಸಿನಿಮಾ ಮಾಡಬೇಕಾದ್ರೆ, ರಾಜಾಹುಲಿ ಮಾಡಬೇಕಾದ್ರೆ, ರುದ್ರತಾಂಡವ ಮಾಡಬೇಕಾದ್ರೆ, ಈ ಥರ ತುಂಬ ಸಿನಿಮಾಗಳು ಮಾಡಬೇಕಪ್ಪ ಅಂದರೆ ತುಂಬ ಜನ ಕೇಳೋರು, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕು ಸರ್, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ಬೇಕು. ಈ ಎಲ್ಲ ಸೇರಿಕೊಂಡೇ ಈ ಅಕಾಡೆಮಿ ಮಾಡೋಕ್ಕೆ ಒಂದು ಕಾರಣ ಆಯಿತು. ಆ ಥರದ್ದು ಆಸೆ ಪಡ್ತಾ ಇರೋರು ಎಲ್ಲರೂ ಗೋಸ್ಕರ ಒಂದು ಹೊಸದೊಂದು ಕೋರ್ಸು ಶುರು ಮಾಡಿದ್ದೀವಿ. Film O D C three sixty ಅಂತ ಆ ಕೋರ್ಸು. ಪ್ರೊಡಕ್ಷನ್ ಹೌಸ್ ಇರೋ ಅಕಾಡೆಮಿ ಇದು ಒಂದೇ ಇರೋದು, ಓನ್ ಪ್ರೊಡಕ್ಷನ್ ಹೌಸ್ ನಮ್ಮದು ಇರೋದು. ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ನಾವು ಸಿನಿಮಾಗಳು ಮಾಡಿದ್ರೆ ಇಲ್ಲಿ ಅಕಾಡೆಮಿಯಲ್ಲಿ ಯಾರು ಓದಿರ್ತಾರೆ ಅವ್ರನ್ನ ಇಟ್ಕೊಂಡೇ ನಾವು ಸಿನಿಮಾಗಳನ್ನ ಮಾಡ್ತಾ ಇರೋದು. ಅದಕ್ಕೆ ಒಂದು ಹೊಸದು ನೋಡಿ, ಇವಾಗೊಂದು ನೋಡಿ, ಇದು ಫಿಲಮ್ ಒಡಿಸಿ ಅಂತ ಒಂದು ಹೊಸ ಕೋರ್ಸ್ ಇದೆ, ಫಿಲಮ್ ಒಡಿಸಿ ಅನ್ನೋದು.
ಇದು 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 ಏನು ಅಂತಂದರೆ, ಇದು ಹದಿನೈದು ಜನ ಆ್ಯಕ್ಟರ್ಸ್ನ, ಹತ್ತು ಜನ ಡೈರೆಕ್ಟರ್ಸ್ನ ಅಸಿಸ್ಟೆಂಟ್ ಡೈರೆಕ್ಟರಾಗಿ, ಒಂದು ಐದು ಜನ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ಸ್ನ, ಈ ಮೂವತ್ತು ಜನದ್ದು ಒಂದು ಟೀಮ್ನ ನಾವು ಬಿಲ್ಡ್ ಮಾಡ್ತಾ ಇದ್ದೀವಿ. ಹತ್ತು ಜನ ಹದಿನೈದು ಜನ ಆ್ಯಕ್ಟರ್ಸೇ ಈ ಸಿನಿಮಾದ ಮೇನ್ ಲೀಡ್ಗಳಲ್ಲಿ ಮಾಡ್ತಾ ಇದ್ದಾರೆ. ಇಪ್ಪತ್ತೆರಡರಿಂದ ಹಿಡಿದು ಮೂವತ್ತೈದು ಏಜ್ವರೆಗೂ ಇರುವಂಥ ಅಷ್ಟೂ ಜನನ್ನ ಒಂದು ಹಾಸ್ಟೆಲ್ ಮೇಲೆ ಸಬ್ಜೆಕ್ಟ್ ಮಾಡ್ತಾ ಇದ್ದೀವಿ. ಆ ಯೂತ್ಗೆ ಸಂಬಂಧಪಟ್ಟಿದ್ದು ಒಂದು ಸಿನಿಮಾ ಮಾಡ್ತಾ ಇದ್ದೀವಿ. ಬಿ ಎಂ ಗಿರಿರಾಜ್ ಅವರು ಜಟ್ಟ, ಮೈತ್ರಿ ಇವೆಲ್ಲ ಸಿನಿಮಾ ಮಾಡಿದ್ರಲ್ಲ, ಅವರು ಈ ಪಿಕ್ಚರ್ನ ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಈ ಹದಿನೈದು ಜನ ಮೇನ್ ಲೀಡ್ಗಳನ್ನೇ ಇಟ್ಕೊಂಡು ನಾವು ಈ ಸಿನಿಮಾ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಒಂದು ಕಥೆಯಿಂದ ಹಿಡಿದು ಒಂದು ಸಿನಿಮಾ ರಿಲೀಸ್ ಆಗೋ ಹಂತದವರೆಗೂ ಪ್ರೊಸೀಜರ್ ಆಗಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡೋಕ್ಕೆ, ಕಲಿಯೋಕ್ಕೆ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದೆ. ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಬರ್ತೀನಿ ಅಂದರೆ ಇಡೀ ಸಿನಿಮಾದಲ್ಲಿ ಹೆಂಗೆಲ್ಲ ದುಡ್ಡನ್ನು ನಾವು ಖರ್ಚು ಮಾಡ್ತೀವಿ, ಎಲ್ಲೆಲ್ಲಿ ಖರ್ಚು ಮಾಡ್ತೀವಿ, ಎಲ್ಲೆಲ್ಲಿ ಲಿಮಿಟಾಗಿ ಖರ್ಚು ಮಾಡ್ತೀವಿ, ಏನು ಬೇಕು ಸಿನಿಮಾಗೆ. ಸಿನಿಮಾಗೆ ಎಲ್ಲರೂ ಒಂದು ಒಂದು ಒಂಥರ ಕನಸಿನ ಥರನೇ ನೋಡ್ತಾರೆ, ಅಯ್ಯೋ ಕೋಟಿಗಟ್ಟಲೆನೇ ಬೇಕು ಸಿನಿಮಾ ಮಾಡೋದಕ್ಕೆ ಅಂತ. ಕೋಟಿ ಬೇಡ ಸಿನಿಮಾ ಮಾಡೋಕ್ಕೆ, ಐಡಿಯಾ ಇರಬೇಕು ಸಿನಿಮಾ ಮಾಡೋಕ್ಕೆ. ಐಡಿಯಾ, ಒಳ್ಳೆ ಐಡಿಯಾ ಇತ್ತು ಅಂತಂದರೆ ಒಂದು ಒಳ್ಳೆ ಸಿನಿಮಾ ಮಾಡ್ಬೋದು. ಆದರೆ ಸಿನಿಮಾಗೆ ಕಲ್ತು ಬಿಟ್ಟು ಹೋದರೆ ಎಷ್ಟೆಲ್ಲ ಪ್ರಯೋಜನ ಆಗುತ್ತೆ ಅನ್ನೋದೇ ಈ ಫಿಲಮ್ ಒಡಿಸಿ ಅನ್ನೋದು. ಹಂಡ್ರೆಡ್ ಪರ್ಸೆಂಟ್ ನೀವು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಲೇಬೇಕು ಅಂತ ಇರೋರು ಖಂಡಿತವಾಗಲೇ ಈ ಕೋರ್ಸಿಗೆ ಜಾಯ್ನ್ ಆದರೆ ನೀವು ಟೂ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಈ ಸಿನಿಮಾದಲ್ಲಿ ನೀವು ಆ್ಯಕ್ಟ್ ಮಾಡ್ತೀರಾ. ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ಬೋದು, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ಕೆಲಸ ಮಾಡ್ಬೋದು. ಈ ಸಿನಿಮಾ ಮಾಡಲೇಬೇಕಂತ ಇರೋರಿಗೆ ಇದಕ್ಕಿಂತ ಒಂದು ಬ್ಯೂಟಿಫುಲ್ ಆಪ್ಷನ್ಸ್ ಸಿಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಸುತ್ತೆ. ಎಲ್ಲ ಕಡೆ ಸಿ ಸಿ ಟಿ ವಿಗಳಿದ್ದಾವೆ ಅಂತ ಹೇಳಿದ್ವಿ. ಫೀಮೇಲ್ಗೆ ಸಪ್ರೇಟಾಗಿ ನಾವು ಒಂದು ಡಿಸ್ಕೌಂಟ್ ಮಾಡ್ತಾ ಇದ್ದೀವಿ. ಅವರಿಗೆ ತರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಮಾಡ್ತಾ ಇದ್ದೀವಿ ಫೀಮೇಲ್ ಅವರಿಗೆ. ಅಂದರೆ ಫೀಮೇಲ್ಸ್ ಜಾಸ್ತಿ ಬರಬೇಕು, ಅವರು ಸಿನಿಮಾಗಳಲ್ಲಿ ಹೆಚ್ಚು ಕಾಣಿಸ್ಕೋಬೇಕು ಅನ್ನೋದಕ್ಕೋಸ್ಕರ ಅವರಿಗೆ ತರ್ಟಿ ಪರ್ಸೆಂಟ್ ಫೀಸಲ್ಲಿ ಡಿಸ್ಕೌಂಟ್ ಮಾಡ್ತಾಯಿದ್ದೀವಿ ಫೀಮೇಲ್ಗೆ. ನಮ್ಮ ಅಕಾಡೆಮಿಗೆ ಎಷ್ಟು ಜನ ಇಲ್ಲಿವರೆಗೂ ಫೀಮೇಲ್ ಬಂದಿದ್ದಾರೆ ಅಷ್ಟೂ ಜನ ಇವತ್ತು ಸಿನಿಮಾ ಸೀರಿಯಲ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ. ನಮ್ಮ ಅಕಾಡೆಮಿಯಲ್ಲಿ ಟೋಟಲ್ ನಾವು ಆ್ಯಕ್ಟಿಂಗು, ಡೈರೆಕ್ಷನ್ನು, ಆ್ಯಂಕರಿಂಗ್ ಕ್ಲಾಸಸ್ ಮಾಡ್ತೀವಿ. ಆ್ಯಕ್ಟಿಂಗಲ್ಲಿ ಎರಡು ಥರ ಮಾಡ್ತೀವಿ. ಆ್ಯಂಕ್ ಆ್ಯಕ್ಟಿಂಗಲ್ಲಿ ಒಂದು ಫುಲ್ ಟೈಮ್ ಬೆಳಗ್ಗೆ nine thirty to evening five ಓ ಕ್ಲಾಕ್ವರೆಗೂ ಒಂದು ಫುಲ್ ಟೈಮ್ ಆ್ಯಕ್ಟಿಂಗ್ ಕೋರ್ಸ್ ಮಾಡ್ತೀವಿ. ಅದರಲ್ಲಿ ಆ್ಯಕ್ಟಿಂಗು, ಡ್ಯಾನ್ಸು, ಫೈಟು, ಮೆಡಿಟೇಷನ್ ಕ್ಲಾಸ್ಗಳು, ಅದಾದಮೇಲೆ ಹಾರ್ಸ್ ರೈಡಿಂಗ್ ಕ್ಲಾಸ್ಗಳು, ಗ್ರೂಮಿಂಗ್ ಕ್ಲಾಸ್ಗಳು, ಫೋಟೋಶೂಟು, ಇಷ್ಟು ಅದರಲ್ಲಿ ಕವರ್ ಆಗಿರುತ್ತೆ. ಒಂದು ಡ್ರಾಮಾ ಮಾಡಿಸ್ತೀವಿ ಕಂಪಲ್ಸರಿ, ಅದಾದಮೇಲೆ ಒಂದು ಶಾರ್ಟ್ ಫಿಲಮ್ ಮಾಡಿಸ್ತೀವಿ. ಇದು ತ್ರೀ ಮಂತ್ಸ್ ಫುಲ್ ಟೈಮ್ ಕೋರ್ಸಲ್ಲಿ ಮಾಡಿಸ್ತೀವಿ. ಈವ್ನಿಂಗು ಫೈವ್ ಟು ಏಯ್ಟ್ ತರ್ಟಿವರೆಗೂ ಒಂದು ಆ್ಯಕ್ಟಿಂಗ್ ಕ್ಲಾಸ್ ಇದೆ, ಅದರಲ್ಲೂ ಒಂದು ಡ್ರಾಮಾ ಮಾಡಿಸ್ತೀವಿ, ಒಂದು ಶಾರ್ಟ್ ಫಿಲಮ್ ಮಾಡಿಸ್ತೀವಿ. ಅದಾದಮೇಲೆ direction three months cars course ಇದೆ. ಅದರಲ್ಲಿ ಸ್ಟೋರಿಯಿಂದ ಹಿಡಿದು ಸಿನಿಮಾ ರಿಲೀಸ್ ಆಗೋ ಹಂತದಲ್ಲಿ ಎಲ್ಲ ವಿಷಯಗಳನ್ನು, ಎಲ್ಲ ಟೆಕ್ನಿಕಲ್ ಡೈರೆ ಡೈರೆಕ್ಟರ್ಸ್ ಇರ್ಬೋದು, ಅದಾದಮೇಲೆ ಆರ್ಟ್ ಡೈರೆಕ್ಟರ್ ಇರ್ಬೋದು, ಮ್ಯೂಸಿಕ್ ಡೈರೆಕ್ಟರ್ ಇರ್ಬೋದು, ಎಡಿಟರ್ ಇರ್ಬೋದು, ಕ್ಯಾಮ್ರಾಮನ್ ಇರ್ಬೋದು, ಈ ಥರ ಎಲ್ಲರನ್ನೂ ಇಲ್ಲಿಗೆ ಕರೆಸಿ ಅವರೆಲ್ಲರೂ ಸಿನಿಮಾ ಮಾಡ್ತಾ ಇರುವಂಥವ್ರೆ, ರನ್ನಿಂಗ್ ಸಿನಿಮಾ ಮಾಡ್ತಾ ಇರುವಂಥ ಮಾಸ್ಟರ್ಸೇ ಅವರೆಲ್ಲ. ಅವರೆಲ್ಲ ಬಂದು ಡೈರೆಕ್ಷನ್ ಕ್ಲಾಸಸ್ನ ಮಾಡ್ತಾರೆ. ಅವ್ರಿಗೂ ಎಂಡಲ್ಲಿ ಒಂದು ಶಾರ್ಟ್ ಫಿಲಮ್ನ ಸ್ಟೋರಿ ಮಾಡಿ, ಅವ್ರ ಹತ್ರನೇ ಸ್ಕ್ರೀನ್ ಪ್ಲೇ ಮಾಡಿ, ಅವ್ರ ಹತ್ರನೇ ಡೈರೆಕ್ಷನ್ ಮಾಡಿಸಿ, ಅದಕ್ಕೆ ಎಡಿಟಿಂಗ್ ಮಾಡಿ, ಡಬ್ಬಿಂಗ್ ಮಾಡಿ, ರೀ ರೆಕಾರ್ಡಿಂಗ್ ಮಾಡಿ, ಅದನ್ನೊಂದು ಫೈನಲ್ ಔಟ್ಪುಟ್ಟು ಅವ್ರಿಗೂ ಕೊಡ್ತೀವಿ ಅದನ್ನು.